ನಿನ್ನೆಯ ಸಂಚಿಕೆಯಲ್ಲಿ ತಾವೊಂದು ಮಾತನ್ನ ಹೇಳಿದ್ರಿ. ನಾನು ಹೇಳಿದೆ, ನಾವು ಶ್ರೀಶೈಲದ ಬಗ್ಗೆ ಹೇಳುವಾಗ ಗುರುಗಳೇ ನಾವು ಡೈವರ್ಟ್ ಆಗೋದು ಬೇಡ, ನಾಳಿನ ಆಚಾರ ವಿಚಾರಕ್ಕೆ ಇದು ಚೆನ್ನಾಗಿದೆ ಇಟ್ಕೊಳ್ಳೋಣ ಅಂತ ಒಂದು ಕಾನ್ಸೆಪ್ಟ್ ಆಗ್ಲೇ ಹಿಡಿದಿಟ್ಕೊಂಡಿದ್ದೀನಿ ನಾನು.
ಏನಂತ? ಹೌದು,
ಅದುವೇ ತೀರ್ಥ ಸ್ನಾನದ ಕುರಿತಾಗಿ.
ಹಾಂ,
ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ತೀರ್ಥ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೇದಂತೆ. ಏನೋ ಒಂದು ದೋಷ ಇದೆ ಅಂತ ಹೇಳಿದ್ರೆ ನಿಮ್ಮಂಥವರು ಗುರುಗಳ ಸಮಾನರು ತೀರ್ಥ ಸ್ನಾನ ಮಾಡ್ಕೊಂಡು ಬನ್ನಿ ಒಳ್ಳೇದಾಗತ್ತೆ ಅಂತ ಹೇಳಲಾಗತ್ತೆ.
ಹೌದು ಹೌದು,
ಸುಮ್ಮನೆ ಹೋಗಿ ಮೂರು ಮುಳುಗು ಹಾಕಿ ಬಂದ್ರೆ ಸಮುದ್ರದಲ್ಲಿ ಅಥವಾ ನದಿಯಲ್ಲಿ, ಅದರಲ್ಲೂ ಸ್ಪೆಷಲಿ ಯಾವುದೆಲ್ಲ ದೇವಸ್ಥಾನದ ಪುಣ್ಯಕ್ಷೇತ್ರಗಳ ಪಕ್ಕದಲ್ಲಿ ಹರಿಯುವ ನೀರಿದೆ ಅಲ್ಲಿ ಹೋಗಿ ಮೂರು ಮುಳುಗು ಹಾಕಿ ಬಂದ್ರೆ ಸಾಕು ಅನ್ನೋ ಭಾವ ಇದೆ. ಆದರೆ ಯಾವ ಸಮಯಕ್ಕೆ ಹೋಗ್ಬೇಕು, ಯಾವ ದಿನ ಹೋಗ್ಬೇಕು, ಹೇಗೆ ಮಾಡಬೇಕು ಅನ್ನೋದು ಬಹು ಮಂದಿಗೆ ಗೊತ್ತಿರ್ಲಿಕ್ಕಿಲ್ಲ.
ಗೊತ್ತಿರೋದಿಲ್ಲ.
ದಯಮಾಡಿ ತಿಳಿಸ್ಕೊಡಿ ಗುರುಗಳೇ.
ಹಾಂ, ಮೊದಲನೇದಾಗಿ ನಾವು ನೆನಪಿನಲ್ಲಿಟ್ಕೋಬೇಕು, ನಮ್ಮ ದೇಶದಲ್ಲಿ 7 ನದಿಗಳಿಗೆ ಅತ್ಯಂತ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದೇವೆ ನಾವು.
ಹ್ಮ್ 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 ಯುಂಚೆ, ಗೋದಾವರಿ, ಸರಸ್ವತಿ, ನರ್ಮದೆ, ಸಿಂಧು, ಕಾವೇರಿ.
ಗಂಗೇಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಅಲ್ವಾ? ಇದರಲ್ಲಿ ಸರಸ್ವತಿ ನದಿ ಇವತ್ತು ಇಲ್ಲ, ಗುಪ್ತಗಾಮಿನಿ ಅಂತ ಹೇಳ್ತೇವೆ ನಾವು.
ಹ್ಮ್
ಅದನ್ನು ಪ್ರಯಾಗರಾಜದಲ್ಲಿರ್ತಕ್ಕಂಥ ಸಂಗಮದಲ್ಲಿ ಮಧ್ಯದಲ್ಲಿ ದೋಣಿಗಳನ್ನು ಕಟ್ಟಿ ಅಲ್ಲಿ ಹೋಗಿ ಸಂಗಮದಲ್ಲಿ ಹೋಗಿ ಸೇರಿ ಅಲ್ಲಿ ಪೂಜೆ ಮಾಡಲಿಕ್ಕೆ ವೇಣಿದಾನಾದಿಗಳನ್ನು ಮಾಡಲಿಕ್ಕಾಗಿ ಜಾಗ ಮಾಡಿದ್ದಾರೆ. ಅಲ್ಲಿ ಹೋಗಿ ನೋಡಿದರೆ ಮಾತ್ರ ಕಾಣಿಸ್ತದೆ.
ಹ್ಮ್
ಬಹಳ ಭಯಂಕರವಾಗಿರ್ತಕ್ಕಂಥ ಅನುಭವ ಅಲ್ಲಿ. ಯಾಕೆಂತಂದರೆ ಕೆಳಗಡೆ ಶತಂ ಪಾತಾಳದ ನೀರಿನ ಮಧ್ಯಭಾಗದಲ್ಲಿ ದೋಣಿಗಳನ್ನು ಕಟ್ಟಿ ನಿಲ್ಲಿಸಿರ್ತಾರೆ. ಬಹಳ ಭಯ ಆಗತ್ತೆ, ನೋಡಿದ್ದೀನಿ ನಾನು. ಹಾಗಾಗಿ ತುಂಬ ಭಯ ಆಗತ್ತೆ. ಎಲ್ಲ ಕಡೆ ಸುತ್ತಲೂ ನೀರು, ಸಮುದ್ರದಾಗ ನೀರು, ಈ ಕಡೆಯಿಂದ ಯಮುನಾ ನದಿ, ಈ ಕಡೆಯಿಂದ ಗಂಗಾ ನದಿ ಬಂದಿದೆ. ಅದ್ಭುತವಾಗಿರ್ತಕ್ಕಂಥ ಪ್ರದೇಶ ಅದು. ಹಾಗೆ ಅಲ್ಲಿ ಗುಪ್ತಗಾಮಿನಿಯಾಗಿ ಸರಸ್ವತಿ ನದಿ ಅಂದರೆ ನದಿಯ ಮೂರು ವರ್ಣಗಳು, ನೀರಿನ ಮೂರು ಬಣ್ಣಗಳು ಕೂಡ ಸ್ಪಷ್ಟವಾಗಿ ಕಾಣಿಸುತ್ತೆ ಅಲ್ಲಿ.
ಹ್ಮ್
ಹಾಗಾಗಿ ಸರಸ್ವತಿ ನದಿ ನಮಗೆ ಸಿಗೋದಿಲ್ಲ. ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿದ್ದಿದ್ದು ಇವತ್ತು ಇಲ್ಲ. ಮತ್ತು ಸಿಂಧೂ ನದಿ ಅಂತಕ್ಕಂಥದ್ದು ಪಾಕಿಸ್ತಾನದಲ್ಲಿ ಹೋಗ್ಬಿಟ್ಟಿದೆ ಇವತ್ತು, ಪೂರ್ಣವಾಗಿ ನಮಗೆ ಸಿಗೋದಿಲ್ಲ, ಸ್ವಲ್ಪ ಸ್ವಲ್ಪ ಸಿಕ್ಕತ್ತೆ. ಒಟ್ಟಾರೆ ಇರುವಂಥದ್ದು ಈ ನದಿಗಳ ಜೊತೆಯಲ್ಲಿ ಅನೇಕ ಕ್ಷೇತ್ರಗಳಲ್ಲಿರ್ತಕ್ಕಂಥ ನದಿಗಳಿಗೂ ಅಷ್ಟೇ ಪ್ರಾಶಸ್ತ್ಯ ಇದೆ. ಈಗ ಉದಾಹರಣೆಗೆ ನಾವು ಶ್ರೀಶೈಲವನ್ನು ತಗೊಂಡ್ವಿ. ಶ್ರೀಶೈಲದಲ್ಲಿರ್ತಕ್ಕಂಥದ್ದು ಕೃಷ್ಣಾ ನದಿ ಎಲ್ರಿಗೂ ಗೊತ್ತು. ಹಾಗೆ ಉಜ್ಜಯಿನಿಯಲ್ಲಿರ್ತಕ್ಕಂಥದ್ದು ಕ್ಷಿಪ್ರಾ ನದಿ. ಹೀಗೆ ಒಂದೊಂದು ಕಡೆಯಲ್ಲಿ, ಉದಾಹರಣೆಗೆ ನಾಸಿಕಕ್ಕೆ ಹೋದರೆ ನಮಗಲ್ಲಿ ಸಿಗ್ತಕ್ಕಂಥದ್ದು ಗೋದಾವರಿ ನದಿ. ಹೀಗೆ ಬೇರೆ ಬೇರೆ ನದಿಗಳ ವಿಶೇಷತೆ ಏನಪ್ಪ ಅಂತಂದ್ರೆ ಅಲ್ಲಿ ಪಕ್ಕದಲ್ಲಿ ಒಂದು ಯಾವುದೋ ಒಂದು ದೈವ ಕ್ಷೇತ್ರ, ಬಹಳ ಮಹಾತ್ಮೆ ಇರ್ತಕ್ಕಂಥ ಒಂದು ಕ್ಷೇತ್ರ ಇರ್ತದೆ. ಹಾಗಾಗಿ ಆ ನದಿ ನೀರಿನ ಸ್ನಾನ ಅಂತಕ್ಕಂಥದ್ದು ಆ ದೇವತಾ ತೀರ್ಥ ಸಮಾನವಾಗಿರೋದಾದ್ದರಿಂದ ಅಲ್ಲಿ ಸ್ನಾನ ಮಾಡಿದಾಗ ನಮ್ಮ ಎಲ್ಲ ದೋಷಗಳು ಪರಿಹಾರವಾಗ್ತವೆ ಅಂತಕ್ಕಂಥದ್ದು ಒಂದು ಆಧ್ಯಾತ್ಮಿಕ ವಿಚಾರ. ಆದರೆ ಲೌಕಿಕ ಮತ್ತು ವೈಜ್ಞಾನಿಕವಾಗಿ ಹೇಳಬೇಕು ಅಂತಂದರೆ, ಬೆಟ್ಟದ ತಪ್ಪಲಿನಲ್ಲಿ, ಬೆಟ್ಟದ ಕೊರಕಲಿನ ಮಧ್ಯಭಾಗದಿಂದ ಅನೇಕ ಔಷಧೀಯ ದ್ರವ್ಯಗಳು, ಅನೇಕ ಔಷಧೀಯ ಸಸ್ಯಗಳು, ಮರಗಳು, ಲತೆಗಳು, ಅವುಗಳ ಮಧ್ಯದಿಂದ ಬಂದಿರತಕ್ಕಂಥ ನೀರು, ಆ ಬೇರನ್ನು ತೊಳ್ಕೊಂಡು ಬಂದಿರತಕ್ಕಂಥ ನೀರಾದ್ದರಿಂದ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಔಷಧೀಯ ತತ್ವಗಳಿರೋದ್ರಿಂದ ಸ್ನಾನ ಮಾಡಿದಾಗ ಆ ಔಷಧೀಯ ತತ್ವಗಳಿಂದಾಗಿ ಶರೀರದ ಆರೋಗ್ಯ ಸುಧಾರಿಸ್ತದೆ ಅಂತಕ್ಕಂಥದ್ದು ವೈಜ್ಞಾನಿಕವಾದ ಕಾರಣ. ಇರಲಿ. ಇಲ್ಲಿ ನಾವು ತೀರ್ಥ ಸ್ನಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕ್ರಮ ಏನು ಅಂದರೆ, ಮೊಟ್ಟ ಮೊದಲನೇದಾಗಿ ತೀರ್ಥದಲ್ಲಿ ಸ್ನಾನ ಮಾಡೋದಕ್ಕಿಂತ ಮೊದಲು ನೀವು ಸ್ವಚ್ಛವಾಗಿ ಬೇರೆ ಒಂದು ಶುದ್ಧವಾದ ಸ್ನಾನ ಮಾಡಿಕೊಂಡಿರಬೇಕು. ತೀರ್ಥ ಸ್ನಾನ ಮೈ ತೊಳೆಯುವ ಸ್ನಾನವಲ್ಲ, ಅದು ಪಾಪ ತೊಳೆಯುವ ಸ್ನಾನ ಅದು. ಹಾಗಾಗಿ ಮೊದಲು ಸ್ನಾನ ಮಾಡ್ಕೋಬೇಕು. ಸೋಪ್ ಗೀಪೆಲ್ಲ ಹಚ್ಚೋದಿದ್ರೆ ಸೋಪು, ಶಾಂಪು ಇತ್ಯಾದಿ ಎಣ್ಣೆ ಗಿಣ್ಣೆ ಹಚ್ಕೊಂಡು ಸ್ನಾನ ಮಾಡೋದಿದ್ರೂ ಮೊದಲು ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ಸ್ವಚ್ಛವಾದ ಶುಭ್ರವಾದ ಬಟ್ಟೆಗಳನ್ನು ಧಾರಣೆ ಮಾಡ್ಕೋಬೇಕು. ಈ ರೀತಿಯಾಗಿ ಧಾರಣೆ ಮಾಡಿಕೊಂಡು ಪೂಜಾ ದ್ರವ್ಯಗಳನ್ನು ತಗೊಂಡು ಹೋಗಿ ಮೊದಲು ಆ ನದಿಯ ಪಕ್ಕದಲ್ಲಿ ನಿಂತು ಪೂರ್ವ ಅಥವಾ ಉತ್ತರ ಅಥವಾ ಪಶ್ಚಿಮ ಮೂರು ದಿಕ್ಕಿನಲ್ಲಿ ಯಾವ ದಿಕ್ಕಿಗೆ ಬೇಕಾದರೂ ಮುಖ ಹಾಕಿ ನಿಲ್ಲಬಹುದು. ಹೀಗೆ ನಿಂತು ಆದಷ್ಟು ನಿಮ್ಮ ಎಡಕ್ಕೆ ನದಿಯ ನೀರು ಹರಿಯುವಂತೆ ಇದ್ದರೆ ಒಳ್ಳೆಯದು. ಆ ರೀತಿಯಾಗಿ ನಿಂತುಕೊಂಡು ಆ ನದಿಯ ನೀರಿನ ಪಕ್ಕದಲ್ಲಿ ಮೊದಲು ಸಂಕಲ್ಪವನ್ನು ಮಾಡಬೇಕು. ನನ್ನ ಎಲ್ಲ ಪಾಪಗಳು ದೋಷಗಳು ಪರಿಹಾರವಾಗಿ ಈ ತೀರ್ಥಯಾತ್ರೆಯನ್ನು ನಾನೇನು ಮಾಡಿದ್ದೇನೆ, ಈ ತೀರ್ಥಯಾತ್ರೆಯ ಸಂಪೂರ್ಣ ಫಲ ಅಂತಕ್ಕಂಥದ್ದು ನನಗೆ ಸಿಗಲಿ ಭಗವಂತ ಅಂಥೇಳಿ ಪ್ರಾರ್ಥನೆ ಮಾಡಿ, ನಿನ್ನ ಪಾದೋದಕ ಸಮಾನವಾಗಿರ್ತಕ್ಕಂಥ ಈ ಗಂಗೆಯಲ್ಲಿ ನಾನು ಈಗ ತೀರ್ಥ ಸ್ನಾನ ಮಾಡ್ತೇನೆ ಅಂಥೇಳಿ ಸಂಕಲ್ಪ ಮಾಡಿ ಮೊದಲು ಆ ನದಿಗೆ ಅರ್ಚನೆಯನ್ನು ಮಾಡಬೇಕು. ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಇತ್ಯಾದಿಗಳಿಂದ ಆ ನದಿಯನ್ನು ಅರ್ಚಿಸಬೇಕು. ನಮ್ಮಲ್ಲಿ ಯಾವುದೂ ಸಹ ನಿರ್ಜೀವ ಅಂತಿಲ್ಲ. ಪ್ರತಿಯೊಂದೂ ವಸ್ತುವಿನ ಹಿಂದೆ ಒಂದು ದೇವತಾ ಚೈತನ್ಯ ಕೆಲಸ ಮಾಡ್ತದೆ ಅಂತ ನಂಬಿರೋದು ನಮ್ಮ ಸಂಸ್ಕೃತಿಯ ವಿಶೇಷ. ಹಾಗಾಗಿ ಆ ನದಿಯ ನೀರನ್ನು ಕೂಡ ನಿಯಂತ್ರಿಸ್ತಕ್ಕಂಥ ಒಂದು ದೇವತಾ ಶಕ್ತಿಯನ್ನು ನಾವು ನೋಡ್ತೇವೆ ಗಂಗೆ, ಯಮುನೆ, ಕಾವೇರಿ ಎಲ್ಲ ನದಿಗಳಲ್ಲಿ. ಹಾಗೆ ಈ ರೀತಿಯಾಗಿ ಅರ್ಚನೆ ಮಾಡಿದ ನಂತರದಲ್ಲಿ ಆ ಒಂದು ನದಿ ನೀರಿನಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಪುನಃ ಹಾಗೇನೆ ಯಾವ ರೀತಿಯಲ್ಲಿ ಅಂತಂದರೆ, ಆ ನೀರು ಹೇಗೆ ಬರ್ತದೆಯಲ್ಲ ಆ ಕಡೆಗೆ, ನೀರು ಹೋಗುವ ಕಡೆಗಲ್ಲ, ಬರುವ ಕಡೆಗೆ ಮುಖ ಮಾಡಿ ನಿಂತ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ನಿಂತ್ಕೊಳ್ಳೋದಕ್ಕೂ ಒಂದು ಕ್ರಮ ಏನಪ್ಪ ಅಂತಂದರೆ, ನಾಭಿ ಪರ್ಯಂತ ನೀರು ಬರುವಷ್ಟು ದೂರದಲ್ಲಿ ನಿಲ್ಲಬೇಕು. ಹೊಕ್ಕಳವರೆಗೆ ಬರಬೇಕು ನೀರು, ಕನಿಷ್ಠ ಅಷ್ಟು ದೂರ, ಅಷ್ಟಾದರೂ ನೀರಿರುವಂಥ ಜಾಗದಲ್ಲಿ ನಿಲ್ಲಬೇಕು.
ಹಾಗಂತ ಗುರುಗಳು ಹೇಳಿದ್ರು ಅಂತ ರಭಸವಾಗಿ ಬರ್ತಿರುವಂತ ಜಾಗದಲ್ಲ, ಸುರಕ್ಷಿತವಾದ ಜಾಗದಲ್ಲಿ ನಿಲ್ಬೇಕು.
ಅದು ಅಷ್ಟು ತಿಳುವಳಿಕೆ ಇಲ್ಲದೆ ಇದ್ರೆ ನದಿ ನೀರು ಸ್ನಾನಕ್ಕೆ ಹೋಗಬಾರ್ದು ಅಲ್ವಾ?
ಅಯ್ಯೋ, ಕೆಲವರು ಅಲ್ವಾ ಗುರುಗಳೇ, ಕೆಲವರು ಹುಚ್ಚಾಟಕ್ಕೆ ಹೋಗಿ ಏನೋ ಪ್ರವಾಹ
ಶಾಶ್ವತ ಮೋಕ್ಷ ಆಗ್ಬಿಡುತ್ತೆ.
ಅಲ್ವಾ? ಹಾಗಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ, ನಿಮ್ಮ ಶರೀರದ ಸಾಮರ್ಥ್ಯ ಎಷ್ಟು ಬರ್ತದೆ ಅಂತ ನೋಡ್ಕೊಳ್ಳಿ. ನಾಭಿ ಪರ್ಯಂತ ನೀರಿನಲ್ಲಿ ನಿಲ್ಲಬೇಕು ಅಂತೇಳಿ ಗಂಗೆಯಲ್ಲಿ ನಿಲ್ಲೋಕೆ ಹೋದರೆ ಗೋವಿಂದ, ಗಂಗೆಯ ವೇಗ ಎಷ್ಟಿದೆ ಗೊತ್ತಾ?
ಹ್ಮ್
ಸಿಕ್ಕಾಪಟ್ಟೆ ವೇಗ ಇದೆ ಗಂಗೆ. ಅಲ್ಲಿ ಹೋದರೆ ನಾವು ಬೇರೆ ನಾಭಿ ಪರ್ಯಂತ ಬಿಟ್ಟಾಕಿ ಮಂಡಿಗಿಂತ ಸ್ವಲ್ಪ ಮೇಲೆ ನೀರು ಬಂತು ಅಂದರೆ ಎಳೆಯುತ್ತೆ, ಅಷ್ಟು ವೇಗ ಇದೆ, ತೀವ್ರತೆ ಇದೆ ಗಂಗೆಯಲ್ಲಿ.
ಹ್ಮ್
ನಾನು ಮೊನ್ನೆ ಮೊನ್ನೆ ನೋಡಿದ್ನಲ್ಲ, ಚೆನ್ನಾಗಿ ಅನುಭವ ಇದೆ ನನಗೆ.
ಹೌದು.
ಇಷ್ಟರವರೆಗೆ ಒಂದು 4-8 ಬಾರಿ ಅಂತೂ ಗಂಗಾ ಸ್ನಾನ ಆಗಿದೆ. ಹಾಗಾಗಿ ನಿಮ್ಮ ಶಕ್ತಿಯಾನುಸಾರ ತಡ್ಕೊಳ್ಳೋಕೆ ಸಾಧ್ಯ ಇದ್ದಷ್ಟು ನೀರಿದ್ದಲ್ಲಿ ಹೋಗಿ, ಪ್ರವಾಹ ಜಾಸ್ತಿ ಇದ್ದರೆ ಸುಳಿಗಳಿರ್ತಕ್ಕಂಥ ಜಾಗದಲ್ಲಿ ಹೋಗುವಾಗ ಖಂಡಿತ ನೀರಲ್ಲಿ ಮುಳುಗಬೇಡಿ. ಒಂದು ಚೊಂಬನ್ನು, ಜಗ್ಗನ್ನು, ಬಕೆಟನ್ನು ತಗೊಂಡು ಹೋಗ್ಕೊಂಡು ಖಂಡಿತ ನೀವು ಪೂಜೆ ಮುಗಿಸ್ಕೊಂಡು ಅಲ್ಲೇ ದಂಡೆ ಮೇಲೆ ಕೂತ್ಕೊಂಡು ಸುರ್ಕೊಳ್ಳಿ, ಯಾವ ದೋಷವೂ ಬರೋದಿಲ್ಲ, ಖಂಡಿತವಾಗಲೂ ಆಗುತ್ತೆ. ನಿಮ್ಮ ಸಂರಕ್ಷಣೆಯನ್ನು ನೀವು ಮಾಡ್ಕೋಬೇಕು. ಸೋಪ್ ಹಚ್ಚಬಾರ್ದು, ಶಾಂಪು ಹಾಕಬಾರ್ದು, ಮತ್ತು ಮುಖ್ಯವಾಗಿ ನೀರನ್ನು ನಾವು ಕಲುಷಿತಗೊಳಿಸಬಾರ್ದು. ಕೆಲವರು ಬಾಯಿ ಮುಕ್ಕೊಳಿಸೋದು, ಅಲ್ಲೇ ಉಗ್ಯೋದು, ಅಲ್ಲೆಲ್ಲ ಬೇರೆ ಬೇರೆ ವಿಸರ್ಜನೆಗಳನ್ನು ಮಾಡೋದು, ಬಟ್ಟೆಗಳನ್ನು ತಗೊಂಡು ನೀರಿಗೆ ಹಾಕೋದು, ಈ ಥರದ್ದೆಲ್ಲ ತಪ್ಪುಗಳನ್ನು ಮಾಡ್ತೇವೆ. ಓ, ಇಡೀ ಊರಿಂದ ಎಲ್ಲ ಕಚಡ ಚರಂಡಿ ಎಲ್ಲದೂ ಬಂದು ಸೇರಿಸ್ತಾರೆ, ಅದೆಲ್ಲ ಪರವಾಗಿಲ್ವ? ಹಾಗೆ ಹೇಗೆ ಹರಿಯುವ ನೀರಿಗೆ ಮೈಲಿಗೆಯೇ ಇಲ್ಲ.
ಹ್ಮ್
ಮೊದಲನೇದಾಗಿ ನಾನು ಆ ಒಂದು ಪ್ರಕೃತಿಯನ್ನು ಮಲಿನ ಮಾಡಿದರೆ ಅದನ್ನು ಮಲಿನ ಮಾಡಿದ ದೋಷ ನನಗೆ ಬರ್ತದೆ.
ಹ್ಮ್
ಇನ್ನೊಬ್ಬ ಯಾವನೋ ಮಾಡೋದಿಲ್ವಾ ಅಂತೇಳಾದ್ರೆ ಅದ್ರ ದೋಷ ಅವನು ಹೊರ್ತಾನೆ, ನೀನು ಯಾರು ಅದನ್ನು ಕೇಳೋದಕ್ಕೆ? ಖಂಡಿತವಾಗಲೂ ಸಹ ನೀನು ಅವನನ್ನು ವಿರೋಧಿಸು, ತಪ್ಪಿಲ್ಲ, ಆದರೆ ನೀನು ಮಲಿನ ಮಾಡಬೇಡ. ಈ ರೀತಿಯಾಗಿ ಮಾಡಿಕೊಂಡು ಅಲ್ಲಿ ತೀರ್ಥಸ್ನಾನಗಳನ್ನೆಲ್ಲ ಮುಗಿಸ್ಕೊಂಡು ಈಜಬಾರ್ದು, ಸೋಪು ಶಾಂಪುಗಳನ್ನ ಹಾಕಬಾರ್ದು, ಸ್ನಾನ ಮಾಡದೇ ತೀರ್ಥದ ನದಿಗೆ ಇಳಿಬಾರ್ದು. ಇದಾದ ನಂತರದಲ್ಲಿ ಕೇವಲ ತಲೆಯನ್ನು ಮಾತ್ರ ಒರೆಸ್ಕೊಳ್ಬೇಕು, ಶರೀರವನ್ನು ಆ ಒದ್ದೆ ಇದನ್ನು ಒರೆಸ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ.
ಹ್ಮ್ ಹ್ಮ್
ತೀರ್ಥಸ್ನಾನದಲ್ಲಿ ಆ ರೀತಿ ಮಾಡಬಾರ್ದು ಅಂತ ಹೇಳುತ್ತೆ. ತಲೆಯನ್ನು ಮಾತ್ರ ಒರೆಸ್ಕೋಬೇಕು, ಯಾಕೆಂದರೆ ನೀರ್ಗೀರೆಲ್ಲ ಹೀರೆಲ್ಲ ಶೀತ ಆದ್ರೆ ಕಷ್ಟ ಅಂತ ಹೇಳಿ. ಅದರಲ್ಲೂ ಹೆಣ್ಮಕ್ಳಿಗಂತೂ ಪಾಪ ನಿಮ್ಗೆ ಉದ್ದುದ್ದ ಜಡೆಗಳಿರ್ತವೆ, ಹೀರ್ಕೊಂಡು ಬಂದರೆ ಅನಾಹುತಗಳಾಗ್ಬೋದು ಅನ್ನೋ ಕಾರಣಕ್ಕಾಗಿ ತಲೆಯನ್ನು ಸ್ವಚ್ಛವಾಗಿ ಒರೆಸ್ಕೋಬೇಕು ಮತ್ತು ಮುಖವನ್ನಷ್ಟು ಒರೆಸ್ಕೊಂಡು ನೇರವಾಗಿ ಹೋಗಿ ದೇವರ ದರ್ಶನವನ್ನು ಮಾಡಬೇಕು.
ಇದು ಸರಿಯಾದ ಪದ್ಧತಿ.
ಇದು ಸಂಕಲ್ಪ ಎಲ್ಲ ಮಾಡಿಕೊಂಡು ಆನಂತರ ನಾನು ಮಾಡಿದಂಥ ಕ್ಷೇತ್ರ ವಿಧಿಯಿಂದ ಭಗವಂತ ಸಂತುಷ್ಟನಾಗಲಿ ಅಂತೇಳಿ ಆ ನದಿ ನೀರಿಗೆ ಕೊನೆಯದಾಗಿ ದರ್ಶನ ಪ್ರಸಾದ ಎಲ್ಲ ತೊಗೊಂಡು ಬಂದ ನಂತರದಲ್ಲಿ ಪುನಃ ಹೂವು ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿ ಆ ನೀರನ್ನು 3 ಸಾರಿ ಪ್ರೋಕ್ಷಣೆ ಮಾಡಿಕೊಂಡ್ರೆ ಯಾತ್ರೆ ಅನ್ನುವಂಥದ್ದು ಪೂರ್ಣವಾಯಿತು ಅಂತ ಅರ್ಥ.